ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋ ಕತೆ ಯಾವುದೇ ಹಾರರ್ ಟಾಪಿಕ್ಗೆ ಸಂಬಂಧಪಟ್ಟಿರೋದಾಗಿರೋದಿಲ್ಲ, ಬದಲಾಗಿ ಹಾರರ್ಗಿಂತನೂ ಅತಿ ಹೆಚ್ಚು ಭಯಾನಕವಾಗಿರುತ್ತೆ. ಉತ್ತರ ಪ್ರದೇಶದ ದೆಹಲಿಯ ಭಜನ್ಪುರದಲ್ಲಿ ನಡೆದಿರೋ ಈ ಹೇಯ ಕೃತ್ಯ ಮತ್ತೊಮ್ಮೆ ಮನುಕುಲಕ್ಕೆ ಒಂದು ದೊಡ್ಡ ಪ್ರಶ್ನೆಯನ್ನೇ ಮಾಡುತ್ತೆ. ನಮ್ಮ ಇಡೀ ಸಮಾಜಕ್ಕೇನೆ ಕಳಂಕ ಆಗಿ ಉಳಿಯುತ್ತೆ. ಈ ಕಥೆನ ಹೇಳಬೇಕಾದ್ರೆ ನಾನು ಬಳಸೋ ಎಲ್ಲ ಹೆಸರುಗಳು ಕೇವಲ ಕಾಲ್ಪನಿಕವಾಗಿರುತ್ತೆ. ಇನ್ನು ತಡ ಮಾಡದೆ let's get into the story. January 18, 2026 ಭಜನ್ಪುರಲ್ಲಿ ತುಂಬಾ ನಾರ್ಮಲ್ ಡೇ ಆಗಿರುತ್ತೆ. ಹರಿಲಾಲ್ ಮತ್ತು ನಳಿನಿ ಅವರ 6 ವರ್ಷದ ಮಗಳು ಚುಟ್ಕಿ ತುಂಬಾ ಚೂಟಿಯಾಗಿರ್ತಾಳೆ ಮತ್ತು ಅವರ ಅಪ್ಪ ಅಮ್ಮನ ಮುಂದಿನ ಭವಿಷ್ಯ ಕೂಡ ಆಗಿರ್ತಾಳೆ. ಎಂದಿನಂತೆ ಆಟ ಆಡೋದಕ್ಕೆ ಚುಟ್ಕಿ ಸಂಜೆ ಮನೆಯಿಂದ ಹೊರಗಡೆ ಹೋಗ್ತಾಳೆ. ಮಗಳು ಮನೆ ಹೊರಗೇನೆ ಆಟ ಆಡ್ತಾ ಇದ್ದಾಳೆ ಅಂತ ಚುಟ್ಕಿ ತಾಯಿ ನಳಿನಿ ಮನೆ ಕೆಲಸದಲ್ಲಿ ಬ್ಯುಸಿ ಆಗ್ತಾರೆ. ಚುಟ್ಕಿ ಆಟ ಆಡ್ತಾ ಇರೋದನ್ನ ಗಮನಿಸಿದ 3 ಜನ ಬಾಲಕರು ಚುಟ್ಕಿನ ತಮ್ಮ ಹತ್ರ ಕರೆದು ಚಾಕ್ಲೇಟ್ ಕೊಡ್ತೀನಿ ಬಾ ಅಂತ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಆ 3 ಜನ ಬಾಲಕರು ಅಪರಿಚಿತರಾಗಿರೋದಿಲ್ಲ, ಬದಲಾಗಿ ಚುಟ್ಕಿ ದಿನನಿತ್ಯ ಭೇಟಿ ಮಾಡುವಂತ ಮನೆ ಪಕ್ಕದವರೇ ಆಗಿರ್ತಾರೆ. ಚಾಕ್ಲೇಟ್ ಆಮಿಷಕ್ಕೆ ಬಿದ್ದ ಚುಟ್ಕಿ ಆ ಮೂವರು ಬಾಲಕರ ಹಿಂದೆ ಹೋಗ್ತಾಳೆ. ಇಲ್ಲಿ ನಾನು ಬಾಲಕರು ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಕೇಸಲ್ಲಿ ಆ ಹುಡುಗರ ವಯಸ್ಸು 10, 11 ಮತ್ತು 13 ವರ್ಷ ಆಗಿರುತ್ತೆ. ಚುಟ್ಕಿನ ಆ ಮೂವರು ಹುಡುಗರು ಬಾಳೆ ತೋಟ ಕರ್ಕೊಂಡು ಹೋಗ್ತಾರೆ. ಅವಳ ಬಟ್ಟೆನೆಲ್ಲ ಹರಿದು ಹಾಕಿ ಅವಳ ಬಾಯಲ್ಲಿ ಬಟ್ಟೆನ ತುರ್ಕಿ ಪುಟ್ಟ ಹುಡುಗಿ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಮಾಡ್ತಾರೆ. ಇಷ್ಟೆಲ್ಲ ಹೇಯ ಕೃತ್ಯನ ಮಾಡಿ ಆ ಮೂವರು ಹುಡುಗರು ಅದೇ ಬಾಳೆ ತೋಟದಲ್ಲಿ ಒಬ್ಬಳನ್ನೇ ಬಿಟ್ಟು ಹೋಗ್ತಾರೆ. ಚುಟ್ಕಿ ನೋವಲ್ಲೇ ಮತ್ತೆ ಅರೆ ಪ್ರಜ್ಞಾವಸ್ಥೆಯಲ್ಲೇ ಮನೆಗೆ ಹೋಗ್ತಾಳೆ. ಸುಮಾರು 7 ಗಂಟೆಗೆ ಅವಳು ಮನೆ ತಲುಪಿದಾಗ ಚುಟ್ಕಿ ಹರಿದ ಬಟ್ಟೆ, ಕೆದರಿರೋ ಕೂದಲು ಮತ್ತೆ ಕಾಲಲ್ಲಿ ಬರ್ತಾ ಇರೋ ರಕ್ತನ ನೋಡಿ ಚುಟ್ಕಿ ಅವರಮ್ಮ ಏನಾಯ್ತು ಅಂತ ಕೇಳ್ತಾರೆ. ತನ್ನ ಜೊತೆ ನಡೆದಿರೋ ಘಟನೆಯಿಂದ ಗಾಬರಿಗೊಂಡ ಚುಟ್ಕಿ ಅವರಮ್ಮನಿಗೆ ಬಿದ್ದಿರೋದಾಗಿ ಹೇಳ್ತಾಳೆ. ಆದ್ರೂ ಚುಟ್ಕಿ ಅಮ್ಮ ನಳಿನಿಗೆ ಅನುಮಾನ ಬಂದು ಪದೇ ಪದೇ ಕೇಳಿದಾಗ ನಡೆದಿರೋ ಎಲ್ಲ ಘಟನೆನೂ ಚುಟ್ಕಿ ವಿವರಿಸ್ತಾಳೆ. ಈ ವಿಷಯ ತಿಳಿದ ಕೂಡಲೇ ನಳಿನಿ ಜಾಫ್ರಾಬಾದ್ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ತಾರೆ. ಇನ್ನು ಪೊಲೀಸರು ತಡ ಮಾಡದೆ ಆ ಮೂವರು ಬಾಲಕರನ್ನ ಹಿಡಿತಾರೆ. ಇದಾದ್ಮೇಲೆ ಚುಟ್ಕಿನ ಹಾಸ್ಪಿಟ್ಲ್ಗೆ ಸೇರಿಸ್ತಾರೆ. ಹಾಸ್ಪಿಟ್ಲಲ್ಲಿ ಡಾಕ್ಟರ್ ಎಕ್ಸಾಮಿನ್ ಮಾಡಿ ನಡೆದ ಎಲ್ಲ ವಿಷಯನೂ ಹೇಳ್ತಾರೆ. ಅದೇನಂದ್ರೆ, ಚುಟ್ಕಿ ಮೇಲೆ ದೌರ್ಜನ್ಯ ಆ ಮೂವರಲ್ಲಿ ಇಬ್ಬರು ಕಾಲನ್ನ ಗಟ್ಟಿಯಾಗಿ ಹಿಡ್ಕೊಂಡಿರ್ತಾರೆ. ಮತ್ತೆ ಚುಟ್ಕಿ ಕಿರಿಚಬಾರ್ದು ಅಂತ ಅವಳ ಬಟ್ಟೆನೇ ಹರಿದು ಅವಳ ಬಾಯಲ್ಲಿ ಹಾಕ್ತಾರೆ. ಕೆಲವೊಂದು ಬಾಡಿ ಪಾರ್ಟ್ಸ್ಗಳ ಮೇಲೆ ಕಚ್ಚಿರೋ ಕಲೆಗಳು ಇರೋದಾಗಿನೂ ಡಾಕ್ಟರ್ ಹೇಳ್ತಾರೆ. ಸದ್ಯಕ್ಕೆ ಚುಟ್ಕಿ ಮನೇಲೇ ಚೇತರಿಸ್ಕೊಳ್ತಾ ಇದ್ದಾಳೆ. ಆದರೆ ನಡೆದಿರೋ ಘಟನೆಯಿಂದ ರಾತ್ರಿ ನಿದ್ದೆ ಮಾಡ್ತಾ ಇಲ್ಲ ಅಂತ ಅವ್ರ ತಾಯಿ ಹೇಳ್ತಾರೆ. ಕಾನೂನು ಪ್ರಕಾರವಾಗಿ ಈ ಪ್ರಕರಣ POCSO ಕಾಯ್ದೆ ಅಡಿ ಮತ್ತು ಜುವೆನಲ್ ಜಸ್ಟಿಸ್ ಆಕ್ಷನ್ ಅಡಿಲಿ ರಿಜಿಸ್ಟರ್ ಆಗುತ್ತೆ. ದೌರ್ಜನ್ಯ ಮಾಡಿದ ಮೂವರು ಬಾಲಕರಲ್ಲಿ ಇಬ್ಬರಿಗೆ, ಅಂದರೆ 13 ಮತ್ತು 14 ವರ್ಷದ ಬಾಲಕರಿಗೆ ಜುವೆನಲ್ ಜಸ್ಟಿಸ್ ಬೋರ್ಡ್ ಮುಂದೆ ವಿಚಾರಣೆ ಆಗುತ್ತೆ.
ಅಬ್ಸರ್ವೇಷನ್ ಹೋಮ್ ಅಂದರೆ ಮಕ್ಕಳ ಸುಧಾರಣೆ ಗೃಹದಲ್ಲಿ ಗರಿಷ್ಠ 3 ವರ್ಷಗಳ ಕಾಲ ಆ ಮಕ್ಕಳನ್ನ ಅಲ್ಲಿಡ್ತಾರೆ. ಶಿಕ್ಷಣದ ಜೊತೆ ಜೊತೆಗೆ ಮಾನಸಿಕ ಚಿಕಿತ್ಸೆಯನ್ನು ಕೊಡ್ತಾರೆ. ಆದರೆ ಇವರನ್ನ ಅಪರಾಧಿ ಅಂತ ಕರೆಯೋದಿಲ್ಲ. ಮತ್ತೆ ಈ ದೌರ್ಜನ್ಯದಲ್ಲಿ ಭಾಗಿಯಾಗಿದ್ದ 10 ವರ್ಷದ ಬಾಲಕನಿಗೆ ಯಾವುದೇ ಪೊಲೀಸ್ ಕಸ್ಟಡಿ ಇರೋದಿಲ್ಲ. ಚೈಲ್ಡ್ ವೆಲ್ಫೇರ್ ಕಮಿಟಿ ಮುಂದೆ ಹಾಜರು ಮಾಡಿ ಕೌನ್ಸಿಲಿಂಗ್ ಮಾಡ್ತಾರೆ. ಮತ್ತೆ ಈ ಬಾಲಕನೂ ಕೂಡ ಕೌನ್ಸಿಲಿಂಗ್ ಮತ್ತೆ ಮೇಲ್ವಿಚಾರಣೆ ಮಾಡ್ತಾರೆ. ಈ ಭಜನ್ಪುರ್ ಕೇಸ್ನ ನೋಡಿದ್ರೆ ಕೆಲವೊಂದು ಪ್ರಶ್ನೆಗಳು ಹಾಗೆ ಉಳಿತವೆ. ಅದೇನಂದ್ರೆ, ಅಪರಾಧ ಮಾಡಿದವರು ಮಕ್ಕಳೇ ಆದರೂ ಆ ಅಪರಾಧದ ಪರಿಣಾಮನ ಇನ್ನೊಂದು ಮಗು ಜೀವನ ಪೂರ್ತಿ ಅನುಭವಿಸಬೇಕು. ಹೀಗಾಗಿ ನಮ್ಮ ಮಕ್ಕಳಿಗೆ ಗುಡ್ ಟಚ್, ಬ್ಯಾಡ್ ಟಚ್ ಬಗ್ಗೆ ಹೇಳ್ಕೊಡೋದು ತುಂಬಾನೇ ಅನಿವಾರ್ಯ. ನೆನಪಿರಲಿ, ನಮ್ಮ ಮಕ್ಕಳ ಸುರಕ್ಷತೆ ನಮ್ಮ ಜವಾಬ್ದಾರಿ.